65 ವರ್ಷದ ವಿಧವೆ ಲಕ್ಷ್ಮಿ ಗ್ರಾಮೀಣ ಕರ್ನಾಟಕದ ಒಂದು ಸಣ್ಣ ಹಳ್ಳಿಯಲ್ಲಿ ವಾಸಿಸುತ್ತಿದ್ದರು. ಅವರು ತಮ್ಮ ಕುಟುಂಬದಿಂದ ಸ್ಥಿರವಾದ ಆದಾಯ ಅಥವಾ ಬೆಂಬಲವಿಲ್ಲದೆ ಜೀವನ ಸಾಗಿಸಲು ಕಷ್ಟಪಡುತ್ತಿದ್ದರು. ಲಕ್ಷ್ಮಿಗೆ ಬದುಕಲು ಆರ್ಥಿಕ ಸಹಾಯದ ಅಗತ್ಯವಿತ್ತು. ಆದರೆ ಎಲ್ಲಿಗೆ ತಿರುಗಬೇಕೆಂದು ಅವರಿಗೆ ತಿಳಿದಿರಲಿಲ್ಲ. ಒಂದು ದಿನ ಲಕ್ಷ್ಮಿ ಸಹಾಯ ಕೋರಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಕಚೇರಿಗೆ ಭೇಟಿ ನೀಡಿದರು.
ನನಗೆ ಬಹಳ ವಯಸ್ಸಾಗಿದೆ. ನನಗೆ ಸಹಾಯ ಮಾಡೋದಕ್ಕೆ ಯಾವುದಾದ್ರೂ ಸರ್ಕಾರಿ ಯೋಜನೆ ಇದೆಯಾ?
ಹೌದು, ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ಪಿಂಚಣಿ ಯೋಜನೆ ಇದೆ. ನೀವು ಸಕಾಲ ಮೂಲಕ ಅದಕ್ಕೆ ಅರ್ಜಿ ಸಲ್ಲಿಸಬಹುದು.
ನಾನು ಇದುವರೆಗೆ ಕಂಪ್ಯೂಟರ್ ಬಳಸಿಲ್ಲ. ದಯವಿಟ್ಟು ನನಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಸಹಾಯ ಮಾಡಬಹುದಾ?
ಖಂಡಿತ. ನಾನು ಹೇಗೆ ಅರ್ಜಿ ಸಲ್ಲಿಸುವುದು ಅಂತ ಮಾರ್ಗದರ್ಶನ ನೀಡುತ್ತೇನೆ.
ನಿಮ್ಮ ಸಹಾಯಕ್ಕೆ ತುಂಬ ಧನ್ಯವಾದಗಳು. ಈ ಪಿಂಚಣಿ ನನ್ನ ಜೀವನಕ್ಕೆ ತುಂಬ ಸಹಾಯ ಮಾಡುತ್ತೆ.
ನಿಗದಿತ ಸಮಯ 45 ದಿನಗಳೊಳಗೆ ಲಕ್ಷ್ಮಿ ತನ್ನ ಪಿಂಚಣಿ ಅನುಮೋದನೆಯನ್ನು ಪಡೆದರು. ನಿಮಗೆ ಸ್ವಾಗತ ಲಕ್ಷ್ಮಿ. ಸಕಾಲ ಮೂಲಕ ನಿಮಗೆ ಸಹಾಯ ಮಾಡಲು ನಮಗೆ ಸಂತೋಷವಾಗಿದೆ. ಸಕಾಲ ಯೋಜನೆಯು ಲಕ್ಷ್ಮಿಯ ಜೀವನದಲ್ಲಿ ನಿರ್ಣಾಯಕ ಆರ್ಥಿಕ ಸುರಕ್ಷತಾ ಜಾಲವನ್ನು ಒದಗಿಸಿತು. ಯೋಜನೆಯ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯು ಲಕ್ಷ್ಮಿಯಂತಹ ನಾಗರಿಕರಿಗೆ ಸಬಲೀಕರಣವನ್ನು ನೀಡಿತು. ವ್ಯವಸ್ಥೆಯಲ್ಲಿ ನಂಬಿಕೆ ಮತ್ತು ಭರವಸೆಯನ್ನು ಉತ್ತೇಜಿಸಿತು.